ಏನು ನಮ್ಮ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇದೆ, ಅದು ಈ ದಿನ ನಮ್ಮ ರಾಜ್ಯದ ಜನತೆ ಮೇಲೆ ಒಂದು ದೊಡ್ಡ ಆಘಾತವನ್ನು ಇವತ್ತು ಉಂಟು ಮಾಡಿದೆ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜನತೆಗೂ ಕೂಡ ಈ ಒಂದು MP ಚುನಾವಣೆ ಆದಮೇಲೆ ಎಲ್ಲರೂ ಕೂಡ ದಿಗ್ಭ್ರಮೆ ಆಗಿದ್ದಾರೆ. ಕಾರಣವಾದರೂ ಅಷ್ಟೇ, ಇವತ್ತು ಪೆಟ್ರೋಲ್ಗೆ ಮತ್ತು ಡೀಸೆಲ್ಗೆ ಸುಮಾರು 3 ರೂಪಾಯಿ ಮತ್ತು 3.5 ರೂಪಾಯಿಗಿಂತಲೂ ಹೆಚ್ಚಾಗಿ ಹಣವನ್ನು ಹೆಚ್ಚು ಮಾಡಿರುವಂಥದ್ದು ಭಾಳ ಖಂಡನೀಯ. ಯಾಕೆಂದರೆ ಡೀಸೆಲ್ ಪೆಟ್ರೋಲ್ ಹೆಚ್ಚಿಗೆ ಮಾಡುವಂಥ ವಿಚಾರದಲ್ಲಿ ಇದು ನೇರವಾಗಿಲ್ದಿರೋನು ನೇರವಾಗಿ ನಮಗೆ ತೊಂದರೆ ಆಗೋದ್ರ ಜೊತೆಗೆ ಇಂಡೈರೆಕ್ಟಾಗಿ ಹಲವಾರು ತೊಂದರೆಗಳನ್ನ ನಮ್ಮ ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಜನತೆ ಎದುರಿಸಬೇಕಾಗ್ತದೆ. ಎಲ್ಲ ಗೂಡ್ಸು, ಪ್ಯಾಸೆಂಜರ್ ವೆಹಿಕಲ್ ಇರ್ಬೋದು, ಎಲ್ಲ ಕೂಡ ಮುಂದಿನ ದಿನಗಳಲ್ಲಿ ದುಬಾರಿ ಆಗಕ್ಕೆ ಹೋಗ್ತದೆ. ಇದೊಂದು ಮೂಲ ಕಾರಣ ಆಗ್ತದೆ. ಆದ್ದರಿಂದ ಏನು ಇವತ್ತು ನಮ್ಮ ಕೆ.ಆರ್.ಪೇಟೆ ತಾಲೂಕಿನಲ್ಲಿ ಇಡೀ ರಾಜ್ಯದಲ್ಲಿ ಕರೆ ಕೊಟ್ಟಿರುವಂತೆ ಭಾರತೀಯ ಜನತಾ ಪಕ್ಷ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ವಿಜೇಂದ್ರ ಅವರ ನೇತೃತ್ವದಲ್ಲಿ ಇಡೀ ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆಯನ್ನು ಖಂಡಿಸಬೇಕು ಅಂತ ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನಲ್ಲಿ ನಮ್ಮೆಲ್ಲರ ನಾಯಕರು, ಮಾಜಿ ಸಚಿವರು, ಮಾಜಿ ಶಾಸಕರು ಆದಂಥ ಮಾನ್ಯ ಶ್ರೀ ನಾರಾಯಣಗೌಡರವರ ನೇತೃತ್ವದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷ ಕೆ.ಆರ್.ಪೇಟೆ ತಾಲೂಕು ಘಟಕ ಏನು ಈ ರಾಜ್ಯದಲ್ಲಿ ಅವೈಜ್ಞಾನಿಕವಾಗಿ ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆಯನ್ನು ಏರಿಕೆ ಮಾಡಿದೆ, ಅದನ್ನು ಖಂಡಿಸುವ ವಿಚಾರದಲ್ಲಿ ಇವತ್ತು ಈ ಒಂದು ಪ್ರತಿಭಟನೆಯನ್ನು ನಾವು ಮಾಡ್ತಾ ಇದ್ದೇವೆ.
ಕರ್ನಾಟಕದಲ್ಲಿ 224 ಕ್ಷೇತ್ರಗಳಲ್ಲೂ ಸುಧಾ ಈ ಒಂದು ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏರಿಕೆ ವಿರುದ್ಧ ಏನು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ವಿಷಯವನ್ನು ಕೂಲಂಕುಷವಾಗಿ ನಮ್ಮ ವಾಸಣ್ಣವರು ಮತ್ತು ನಮ್ಮ ಮಾಜಿ ಸಚಿವರು ನಾರಾಯಣಗೌಡರು ಎಲ್ಲ ತಿಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ಈ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಇಳಿಸಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಿ ನಮ್ಮ ನಾರಾಯಣಗೌಡರ ನೇತೃತ್ವದಲ್ಲಿ ಇಡೀ ಕೆ.ಆರ್.ಪೇಟೆ ತಾಲೂಕನ್ನ ಬಂದ್ ಮಾಡಿ, ಇಡೀ ಟೌನೆಲ್ಲ ಬಂದ್ ಮಾಡಿ ಉಗ್ರ ಹೋರಾಟನ ನಾವು ಮಾಡ್ತೀವಿ ಅಂತ ಹೇಳಿ.
ಈ ದಿನ ನಮ್ಮ ಇಡೀ ರಾಜ್ಯದಲ್ಲಿ ಒಂದು ಪೆಟ್ರೋಲು ಮತ್ತು ಡೀಸೆಲ್ ಏರಿಕೆಯನ್ನು ಈ ಸರ್ಕಾರ 3ರಿಂದ 3.5 ರೂಪಾಯಿ ಏರಿಕೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಇಡೀ ಕರ್ನಾಟಕದಲ್ಲಿ ಚಳುವಳಿಗೆ ಇಳಿದಿದ್ದೇವೆ. ಈ ಸರ್ಕಾರ ನಿಜವಾಗ್ಲೂ ಜನಕ್ಕೆ ಸಂಬಳ ಕೊಡೋದಕ್ಕೆ ಹಣ ಇಲ್ಲ ಅಂತ ಹೇಳ್ಕೊಳ್ತಾ ಇದ್ದಾರೆ. ಅದಕ್ಕೆ ನಿಜವಾಗ್ಲೂ ನಾಚಿಕೆ ಆಗಬೇಕು ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದಾರೆ. ನೀವು ನಿಮ್ಮ ಕೈಲಿ ಶಕ್ತಿ ಇಲ್ಲದೇನೆ ಹೋದರೆ ಬೇರೆ ಬೇರೆ ಯೋಜನೆಗಳನ್ನು ಯಾಕೆ ಡಿಕ್ಲೇರನ್ನು ಮಾಡಿ ಕೊಡುವಂಥ ಶಕ್ತಿ ಕ್ಯಾಲ್ಕುಲೇಷನ್ ಯಾಕೆ ಅಂತ ಹೇಳಿದ್ರೆ ನಿಜವಾಗ್ಲೂ 10ರಿಂದ 15 ಸಾರಿ ನಮ್ಮ ಬಜೆಟನ್ನ ಮಾಡಿದಂಥವ್ರು ಮುಖ್ಯಮಂತ್ರಿಗಳು. ತಮಗೆ ಗೊತ್ತಿರಲಿಲ್ವಾ ಸರ್, ನಿಮ್ಮ ಬಜೆಟ್ನಲ್ಲಿ ಕೊಡೋದಕ್ಕೆ ಆಗುತ್ತಾ ಇಲ್ಲ ಅನ್ನೋದನ್ನ ನೀವು ಮುಂಚೆಲೇ ಗೊತ್ತಿರಬೇಕಿತ್ತು. ಆ ಹಣವನ್ನು ಅಲ್ಲಿ ಇಲ್ಲಿ ಉಳಿಸೋದಕ್ಕೆ, ಯಾಕೆಂದ್ರೆ ಡೈರೆಕ್ಟ್ ಆಗಿ ಸ್ಟಾಪ್ ಮಾಡ್ತೀವಿ ಅಂತ ಹೇಳಕ್ ಸಾಧ್ಯನೇ ಇಲ್ಲ. ಓಪನ್ ಆಗಿ ಚಾಲೆಂಜ್ ಆಗಿ ನೀವು ಹೇಳ್ಕೊಂಬಂದ್ರಿ, ನಾವು ಯಾವುದೇ ಕಾರಣದಲ್ಲೂ ಇದನ್ನ ನಿಲ್ಸಲ್ಲ, ಕೊಟ್ಟೇ ಕೊಡ್ತೀವಿ. ಆ ಕಷ್ಟ ಈಗ ಸರ್ಕಾರದಿಂದ ನಮ್ಮ ಜನತೆಗೆ, ಏಕೆಂದ್ರೆ ಅಧಿಕಾರಿಗಳಿಗೆ ಮತ್ತೆ ಎಲ್ಲ ನಮ್ಮ ಇವ್ರಿಗೆ ಸಂಬಳ ಕೊಡೋದಕ್ಕೆ ನಿಮಗೆ ದುಡ್ಡಿಗೆ ಶಾರ್ಟೇಜ್ ಆಗಿರೋದ್ರಿಂದ ಡೀಸೆಲ್ಲು ಪೆಟ್ರೋಲ್ ಬೆಲೆಯನ್ನು ನೀವು ಏರಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ತುಂಬ ನಾಚಿಕೆ ಕೇಡಾಗಿದೆ ಅಂತ ಹೇಳಲಿಕ್ಕೆ ಬಯಸ್ತಾ ಇದ್ದೀವಿ. ನೀವು ಯೋಜನೆಗಳನ್ನು ತಗೋಬೇಕಿದ್ದು ಬೇರೆ ಬೇರೆ ಯೋಜನೆಗಳನ್ನು ಮಾಡಿ, ಇನ್ಕಮ್ ಬರೋ ರೀತಿ ಅದನ್ನ ಸೋರ್ಸಸ್ ಅನ್ನ ಹುಡುಕಿ. ಈಗ ನಮ್ಮ ವಾಸಣ್ಣವ್ರು ಹೇಳಿದಾಗೆ ಡೀಸೆಲ್ಲು ಪೆಟ್ರೋಲ್ ಬೆಲೆ ಏರಿಕೆ ಮಾಡಿದ್ರೆ ಪ್ರತಿ ಒಂದರಲ್ಲೂ ಡಿಫರೆನ್ಸ್ ಬರುತ್ತೆ. ಇನ್ನ ಸಾರಿಗೆನಲ್ಲಿ ನೀವು ಬಸ್ ಬಾಡಿಗೆಯನ್ನ ಹೆಚ್ಚಿಸ್ತೀರಿ ಮತ್ತು ವೆಹಿಕಲ್ಗಳು ಬಾಡಿಗೆಗಳೆಲ್ಲ ಹೆಚ್ಚುತ್ತೆ, ಜನಕ್ಕೆ ತರಕಾರಿ ಬಾಡಿಗೆ ಹೆಚ್ಚುತ್ತೆ, ಪ್ರತಿಯೊಂದು ಹೆಚ್ಚುತ್ತೆ. ಜನಕ್ಕೆ ನೀವು ಕೊಡ್ತಾ ಇರೋದೇನು? ಒಂದ್ ಕಡೆ ಕೊಡ್ತಾ ಇದ್ದೀರಿ, ಮತ್ತೊಂದ್ ಕಡೆ ಕಿತ್ಕೋತಾ ಇದ್ದೀರಿ. ಯಾಕೆ ಅಂದ್ರೆ ಅಲ್ಲಾಲೆ ನಮ್ಮ ಶಹರಾಯದ ರೈಟನ್ನ ಹೆಚ್ಚಿದ್ರಿ, ಎಲೆಕ್ಟ್ರಿಸಿಟಿ ರೈಟನ್ನ ಒಂದ್ ಕಡೆ ಕಡಿಮೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ. 100 ರೂಪಾಯಿ ಬಿಲ್ ಬರೋರಿಗೆ 1000 ರೂಪಾಯಿ ಬರ್ತಾ ಇದೆ. ಇದು ಸರ್ಕಾರ ನಡೆಸೋದಯ ರೀತಿನ? ನಿಜವಾಗ್ಲೂ ನಿಮ್ಗೆಲ್ಲ ಆಗಲ್ಲ ಅಂದ್ರೆ ಬಿಟ್ಬಿಡಿ. ಸರ್ಕಾರ ನಡ್ಸಕ್ ಆಗಲ್ಲ ಅಂತ ಯಾಕೆ ಕುಂತಿದ್ದೀರಿ ಚೇರ್ ಮೇಲೆ? ಸರ್ಕಾರ ನಡೆಸೋದಕ್ಕೆ ಕೆಪಬಿಲಿಟಿ ಬೇಕು, ಯೋಚನೆಗಳು ಬೇಕು, ಯೋಜನೆಗಳು ಬೇಕು. ನೀವು ಅಂಥದ್ದನ್ನ ಜನಕ್ಕೆ ದಾರಿ ತಪ್ಪಿಸುವಂತ ಕೆಲಸಗಳನ್ನ ಸರ್ಕಾರ ನಡೆಸೋದಕ್ಕೆ ನಿಮಗೆ ತೊಂದರೆ ಆಗ್ತಾ ಇರೋದ್ರಿಂದ ರೇಟನ್ನೆಲ್ಲ ಇನ್ಕ್ರೀಸ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇದನ್ನ ಶೀಘ್ರದಲ್ಲಿ ಪೆಟ್ರೋಲ್ ಬೆಲೆ ಡೀಸೆಲ್ ಬೆಲೆಯನ್ನ ನೀವು ಇಳಿಸ್ಬೇಕು. ಇಲ್ಲ ಅಂದ್ರೆ ದೊಡ್ಡ ಮಟ್ಟದ ಹೋರಾಟವನ್ನ ನಾವು ತಗೊಂಡು ಹೋಗ್ತೀವಿ ಅಂತ ಹೇಳಿಕ್ ಬಯಸ್ತಾ ಇದ್ದೀವಿ. ನಮಸ್ಕಾರ.